ನಾವೆಲ್ಲರೂ ಕಾತುರದಿಂದ ಕಾಯುತ್ತಿದ್ದಂತಹ ಕಾಂತಾರ ಚಾಪ್ಟರ್ 1 ಸಿನಿಮಾದ ಟ್ರೈಲರ್ ಬಂದಿದೆ. ಅದರ ವಿಮರ್ಶೆನೇ ಈ video. Welcome to K for Kannadiga YouTube channel. ಕಾಂತಾರದಲ್ಲಿ ಬರುವ ಕಾಂತಾರ ಚಾಪ್ಟರ್ 1 ಕತೆ ಅರ್ಥ ಆಗಿಲ್ವಾ? ಹೌದು, ಇದು ಕಾಂತಾರ ಚಾಪ್ಟರ್ 1. ಆದರೆ ಕಾಂತಾರ ಸಿನಿಮಾದಲ್ಲಿ ಬರುವ ಶಿವನ ಪಾತ್ರ ಕತೆ ಹೇಳುವುದು ಅಥವಾ ಶಿವನಿಗೆ ಯಾರೋ ಹಿರಿಯರು ಕತೆ ಹೇಳುವುದು, ಆಗ ಓಪನ್ ಆಗುವುದೇ ಕಾಂತಾರ ಚಾಪ್ಟರ್ 1. ಕಾಂತಾರ ಸಿನಿಮಾದಲ್ಲಿ ನಾವೇನು ನೋಡಿದ್ವಿ, ಆ ಜಾಗ ಅದು ಮೊದಲು ದಟ್ಟ ಅರಣ್ಯ ಕಾಡಾಗಿತ್ತು. ಅಲ್ಲಿ ಅವರ ಪೂರ್ವಜರು ವಾಸವಿದ್ರು. ಕಾಂತಾರ ಸಿನಿಮಾದಲ್ಲಿ ಬರುವ ಕಲ್ಲು ನೀರಿನಲ್ಲಿ ಸಿಗುತ್ತೆ, ಅದರ ಹೆಸರು ಕಣಿಕದ ಕಲ್ಲು. ರಿಷಬ್ ಶೆಟ್ಟರ ಖಡಕ್ ಎಂಟ್ರಿ ಆಗುತ್ತೆ. ಮೊದಲ ಸಿನಿಮಾದಲ್ಲಿ ಇದ್ದ ವೈಭವ ಇಲ್ಲೂ ಕೂಡ ಮುಂದುವರಿಯುತ್ತೆ. ಮತ್ತೊಂದು ಗೊತ್ತಾಗುವುದೇನೆಂದ್ರೆ, ಅಲ್ಲಿ ಒಬ್ಬ ರಾಜ, ಅವನಿಗೆ ಇವರು ಬೆಳೆದ ಆಹಾರ ಧಾನ್ಯಗಳನ್ನ ಸ್ವಲ್ಪ ಭಾಗ ರಾಜಂಗೂ ಕೊಡಬೇಕಾಗಿರುತ್ತೆ. ಅದನ್ನ ವಿರೋಧಿಸಿ ಮಾತಾಡೋದೇ ನಮ್ಮ ಶೆಟ್ರ ಪಾತ್ರ ಆಗಿರ್ಬೋದು. ಹುಲಿಯ ನಂಟು ಕಥಾನಾಯಕನಿಗೆ ಇರ್ಬೋದು. ಬ್ರಹ್ಮ ರಾಕ್ಷಸ ಎನ್ನುವುದು ಭಂಡಾರಿ ಅವರ ಸಿನಿಮಾದಲ್ಲಿ ಮತ್ತೆ ಪುಸ್ತಕದ ಕಥೆಗಳಲ್ಲಿ ನಾವು ನೋಡಿರ್ತೀವಿ. ಅದು ಇಲ್ಲೂ ಕೂಡ ಮುಂದುವರೆದಿದೆ. ಬೆಳೆದ ಆಹಾರ ಧಾನ್ಯಗಳನ್ನು ಸ್ವಯಂ ಅವರೇ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುವುದು ಇದರಲ್ಲಿ ಕಂಡು ಬರುತ್ತದೆ. ಹಾಗೆಯೇ ರುಕ್ಮಿಣಿ ವಸಂತ್ ಅವರ ಪಾತ್ರ ಕೂಡ ಚೆನ್ನಾಗಿದೆ. ಅವಳು ಒಬ್ಳು ಯುವರಾಣಿ, ಕಥಾನಾಯಕ ಒಬ್ಬ ಸಾಮಾನ್ಯ ಜನ, ಇಬ್ಬರಲ್ಲೂ ಪ್ರೀತಿ ಮೂಡುತ್ತೆ. ವಿಲನ್ ಮಗಳಾಗಿರ್ಬೋದು ಆ ಪಾತ್ರ. ಪ್ರಜೆಗಳೆಲ್ಲ ಒಟ್ಟಾಗಿ ರಾಜನ ಮೇಲೆ ತಿರುಗಿ ಬೀಳ್ಬೋದು, ಆಗ ಯುದ್ಧ ಸಂಭವಿಸಬಹುದು. ರಿಷಬ್ ಶೆಟ್ರು ಇದರಲ್ಲಿ ನಮ್ಮನ್ನ ನೋಡೋದಕ್ಕೆ ನೀವು ಬಂದಿದ್ರಿ, ನಿಮ್ಮನ್ನ ನೋಡೋದಕ್ಕೆ ನಾವು ಬರಬಾರ್ದ ಅನ್ನೋ ಡೈಲಾಗ್ ಬರುತ್ತೆ. ಅದು ಮೊದಲ ಸಿನಿಮಾದಲ್ಲೂ ಸಂಭವಿಸಿದೆ. ಕುಲಕ್ಕೆ ಅಟ್ಟಿದ ಕಳಂಕವನ್ನು ಕಾಂತಾರದ ರಕ್ತದಿಂದಲೇ ತೊಳಿತೇನೆ ಅನ್ನೋ ವಿಲನ್ ಡೈಲಾಗ್ ಕಾಂತಾರ ಜನರ ಮೇಲೆ ಮಾಡುವ ದಾಳಿಯಾಗಿರ್ಬೋದು. ಇಲ್ಲಿ ದೊಡ್ಡ ಯುದ್ಧವೇ ಸಂಭವಿಸುವ ರೀತಿ ಕಾಣುತ್ತದೆ. ಕಾಡಿಗೆ ಬೆಂಕಿ ಬೀಳುತ್ತೆ. ಒಂದು ಅದ್ಭುತ ದೃಶ್ಯ ಕಾವ್ಯವೇ ಕಣ್ಣ ಮುಂದೆ ಬರುತ್ತದೆ. ಮೊದಲ ಸಿನಿಮಾದಲ್ಲೇ ಶಿವನ ತಂದೆ ಮಾಯವಾದ ಜಾಗದಲ್ಲಿ ಈಶ್ವರನು ನೆಲೆಸಿದ್ದಾನೆ ಎನ್ನುವ ರೀತಿಯಲ್ಲಿ ಮೂಡ್ ಬರುತ್ತೆ. ಅದು ಕೂಡ ಚೆನ್ನಾಗೇ ಇದೆ. ಟ್ರೈಲರ್ ಯಾವಾಗ ಎಂಡ್ ಆಯ್ತು ಅನ್ನೋದೇ ಕಾಣೋದಿಲ್ಲ. ಪಟ್ ಅಂತ ಬಂದು ಪಟ್ ಅಂತ ಹೋಗುತ್ತೆ. ಯಾಕಂದ್ರೆ ಅಷ್ಟು ಬೇಗ ನಾವು ಅದರಲ್ಲಿ ನಿರತರಾಗಿರ್ತೀವಿ. ಇದರಲ್ಲಿ ರಿಷಬ್ ಶೆಟ್ಟರ್ ರೋಲ್ ಡಬಲ್ ಅಥವಾ ತ್ರಿಬಲ್ ಪಾರ್ಟ್ ಇದ್ರು ಅನುಮಾನ ಪಡಬೇಕಾಗಿಲ್ಲ. ನಮ್ ರಿಷಬ್ ಶೆಟ್ಟರ್ಗೆ ಒಂದು ದೊಡ್ಡ ಸೆಲೆಕ್ಟ್ ಹೇಳ್ಬೇಕು. ಡೈರೆಕ್ಟರ್ ಕ್ಯಾಪ್ ತೊಟ್ಟಿ ಅಭಿನಯಿಸಿ ಕಾಂತಾರದ ದೊಡ್ಡ ಜವಾಬ್ದಾರಿನೇ ಹೊತ್ತಿದ್ದಾರೆ. ಅಜನೀಶ್ ಅಣ್ಣನ್ ಮ್ಯೂಸಿಕ್ ಸೋ ಗುಡ್. BGM ಅಂತೂ ಮಸ್ತಾಗೆ ಕೊಟ್ಟವನೆ ನಮ್ಮ ಅಜನೀಶ್ ಅಣ್ಣ. ಎಲ್ಲ ಸಿನಿಮಾಗಳಕ್ಕಿಂತನೂ ಇಲ್ಲಿ ಒಂದು ಕೈ ಹೆಚ್ಚಾಗಿನೇ ಕೊಟ್ಟವ್ರೆ. Hombale Films captain of the ship. Rishab Shettar ಒಂದು ಬೇರೆ ಲುಕ್ ನಲ್ಲೇ ಕಾಣಿಸ್ಕೊಂತಾರೆ. ಅವರು ಬರೋ ಎರಡು ಶೇಡ್ ಅಲ್ಲೂ ಟ್ರೈಲರ್ ನಲ್ಲಿ ಮಸ್ತಾಗಿ ಕಾಣಿಸ್ಕೊಂತಾರೆ. ಖಡಕ್ ಲುಕ್ ಇದೆ ಗುರು. ರುಕ್ಮಿಣಿ ವಸಂತ್ ಅವರು ಹೀರೋಯಿನ್, ಯುವರಾಣಿ ಆಗಿದ್ದಾರೆ. ಗುಲ್ಶನ್ ದೇವಯ್ಯ ವಿಲನ್ ಆಗಿದ್ದಾರೆ. ಸಿನಿಮಾದಲ್ಲಿ ಇವರ ಪಾತ್ರ ಇನ್ನೂ ಹೆಚ್ಚಾಗಿದ್ರೆ ಒಳ್ಳೇದು. ಹಾಗೆ ಜಯರಾಮ್, ಪ್ರಮೋದ್ ಶೆಟ್ಟಿ, ರಾಕೇಶ್ ಪೂಜಾರಿ, ಪ್ರಕಾಶ್ ತುಂಬಿನಾಡು ಇನ್ನೂ ಹೆಚ್ಚು ಕಲಾವಿದರು ಇದರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದಿಷ್ಟು movie trailer review. Cinema October 2ರಂದು ದಸರಾ ಹಬ್ಬಕ್ಕೆ ಬರ್ತಾ ಇದೆ. ಅದು ದೊಡ್ಡದಾಗಿನೇ ಬರ್ತಾ ಇದೆ. ನಾವೆಲ್ಲ ಜನರು ಹೋಗಿ ನೋಡೋಣ.
ಕನ್ನಡ, ಹಿಂದಿ, ಬಂಗಾಳಿ, ಇಂಗ್ಲಿಷ್, ಮಲಯಾಳಂ, ತಮಿಳು, ತೆಲುಗು 7 ಭಾಷೆಗಳಲ್ಲಿ ಏಕಕಾಲದಲ್ಲಿ ಸಿನಿಮಾ ಬಿಡುಗಡೆ ಆಗ್ತಿದೆ. ಸಿನಿಮಾಕ್ಕೆ ಸಿಕ್ಕಾಪಟ್ಟೆ ಒಳ್ಳೇದಾಗ್ಲಿ. ಇಲ್ಲಿವರೆಗೂ ನನ್ನ ರಿವ್ಯೂನ ನೋಡೋದ್ರಿಗೆ ತುಂಬಾನೇ thanks. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.